ಪಾಪ ನಮ್ಮ ಮಾವ ಬರ್ತಾನ ತಂಜಿಗೆಗೆ ಹೊಂಟ್ರದ್ ಕಾಣ್ತೈತಿ, ಹೋಗ್ಲಿ ಬಿಡ. ನೆಡವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ, ಮಂದ್ಯಾಗ ಹೇಳತನ ಕೈ ಎತ್ತಿ,
ಆನಿ ಮಾಡು.
ಮನಸರೆ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಇದಿಯಾಗಿ ನಿಂತೈತಿ.
ಏನು ತಗದಿ?
ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ, ಮಂದ್ಯಾಗ ಹೇಳತನ ಕೈ ಎತ್ತಿ, ಮನಸರೆ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗೆ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗೆ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ, ಮಂದ್ಯಾಗ ಹೇಳತನ ಕೈ ಎತ್ತಿ, ಮನಸರೆ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ಅಲ್ಲ, ನಮ್ಮ ಮಾವ ಎಲ್ಲಿ ಹೋಗೈತೋ?
ಚಂದುಳು ಚಲುವಿ ನನ್ನುಡುಗಿ ಹೊಕ್ಕಳ ಹೈಸ್ಕೂಲ ಸಾಲಿಗೆ, ಕೈಕೊತ ನಿಲ್ಲವ ಹಾದಿಗೆ, ಏಕದನ ಚಂದನ ಸ್ಮೈಲಿಗೆ, ರಿಬ್ಬನ ಕಟ್ಟುಕೊಂಡ ರಿಬ್ಬನ ಎತ್ತಿ ನಂಗ ಬರತಾಳು, ನನ್ನ ನೋಡಿ ನಗತಾಳು.
ಹೌದ
ತುಂಗಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ತುಂಗಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಚಿಕೊಂಡಾಕಿ ಪಾದಳಲ್ಲು ಬಲು ದೂರ, ನಾ ಬಾಳ ಹಚ್ಚಿಕೊಂಡಾಕಿ ಪಾದಳಲ್ಲು ಬಲು ದೂರ.
ಹೌದ,
ಅಲ್ಲಿ ಇಲ್ಲಿ ಯಾಕೆ ಬರುತ್ತೆ ಮಾಮ ಮಾಮ ಅನ್ನ ನಾನು ನೋಡ ಎಂಥ ಮೀಟಿಂಗ್ನಾಗ ಕೂತಿದ್ನ್ಯಾ, ಅಂಥ ಮೀಟಿಂಗ್ ಬಿಟ್ಟು ನೀ ಮಾಮ ಅಂತ ಕರೆದ ತಕ್ಷಣ ಏಳು ಸಮುದ್ರ ದಾಟಿ ಹಾರಿ ಬಂದಿರು. ಬಾ ಲವ್
ಅಣಾಕ ಬಿಟ್ಟು ಬಿಡ್ಬೇಕಲ್ಲ ನೀನು, ಹೋಗುದು ಹುಗ್ಗಿ ಉಣ್ಲಿ.
ಆ
ಮಾಮ ಅಣಾಕ ಬಿಡುವಲ್ಲ ನಾನು ಹಂಗ.
ಅಂದೇ ಇಲ್ಲ ನೀ ಮತ್ತೆ ಯಾವ್ದಾರ ನಾಯಿ ಕುನ್ನಿಗೇನು ಒದರ್ತಾನ ತಂಡಿ ದಿನಕ್ಕ?
ಏನು ನಾಯಿ ಜೋಡಿ ಜೀವನ ಆಗೈತ್ಲೆ ನಿಂದ, ಅದಕ್ಕಾಗಿ.
ಪಾಪ ಶಿರೋಳ್ ನಾಯಿ ಲಸ್ಮು ನೀನ. ನಿಮ್ಮ ಮನೆ ಮುಂದೆ ಏನು ಬರೀ ಬರೇ ಎಂಟು ನಾಯಿ ಒಟ್ಟ ಮನೆ ಮುಂದೆ ಅಡ್ಡಾಡ್ತಿರ್ತಾವ.
ಆ ನೋಡು ಕರಿಯ ಹಾಗ ಎಲ್ಲ ನಿನಗ ಬಿಡ್ತೀನಿ, ಅವನ ಸಮಾಧಾನ ಮಾಡ್ಕೋ. ಏನಾತೀಗ ಹಿಂಗೆ ಓಡಿ ಬಂದಿ
ನನಗೆ ಬಿಡಾಕ ಅವು ಹೆಣ್ಣು ನಾಯಿ ಎಲ್ಲ ಒಟ್ಟು ಗಂಡು ನಾಯಿ ಅದಾವು.
ಈಗ ಹೇಳ.
ಅಲ್ಲ ನನ್ನ ಯಾಕೆ ಒದರಾಕತ್ತಿದ್ದು, ಏನು ಹರ್ಕತ್ ಬಿದ್ದಿತ್ತು? ಬಾ ಓ ಲವ್ ಮಾಡೋ ಮೂಡ್ ಬಂದತ್ತ ನಿನಗೆ, ಬಾ ತಡ ಮಾಡಬೇಡ, ಟಕ್ಕಿ ಬಿಡದ ಬಾ, love me or hate me ಇಲ್ಲ, ಲಾಚ್ ಲಾಚ್ ಕಿಸ್ ಮೀ.
ಓ ಆ ಬಾ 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 ಬಾ.
ಏ
ಬಾ, ಕಿಸ್ ಕೊಡ್ತೀನಿ ಬಾ.
ಚಾಲ ಆತ್ ನೋಡಿದ್ರೆ ಹೆಣ ಎತ್ಲಿ ಇದು ಸಾಯಿ ಹುಡುತತಿ.
ಏ ಬಾ.
ಈಕೆ ಬೇಕಂದವ್ ಬೇಕಾಗ್ಯಾನ ನನಗೆ. ಬಡಸ್ಕೊಂಡ್ ಸಾಯಾರ ನಾವಿಲ್ಲ, ನಮ್ಮ ಸಂಕ್ ನಮಗ್ ಗೊತ್ತಿರ್ತತಿ. ಅಲ್ಲಿ ಕಿಸ್ಕೊತ ಹೇಳ್ಬಿಡ್ತೀರಿ. ಎದಕ್ ಬಡಿತಿ? ಏನೋ ಹರೇದ ಹುಡುಗ ಮ್ಯಾಲ ಬಿದ್ದು ಲವ್ ಮಾಡಕ್ ಬಂದ್ರೆ ಹಿಡಿದು ಕಟ್ನ ಗಲ್ಲ ಕೊಡಬೇಕು.
ಏನು
ಅದು ಇದು ಬಟ್ ಪಾಟ್ ಪಾಟ್ ಪಡಿತೀನಿ ನೀನು ಹೆಣ ಎತ್ಲಿ.
ಅವ್ವ
ನಿಮ್ಮವನು ಬಗಲಾಗ ಮೂಲಾದ ಆಯ್ತು ಬಸಿಲ್ ನಿನಗೆ ಹಿಂಗೆ ಅಡ್ಡಾಡ್ಬೇಕು ನೀನು.
ಏ ನಾಯಿ ಜಾತಿದ, ಹಳೆ ನಾಯಿ ಜಾತಿದ ಬಂದವನ ಹಂಗ ಲಾಚು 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 ನಾಯಿ ಐತಿ ಬೆಲ್ಲನ ಕೂಡ ಕೊಡಿ ಬರ್ತೀಯಲ್ಲ, ಹೋಗದ್ ಹೊಗ್ಗಿ ಉಣ್ಲಿ ನಿನ್ನ.
ಅದ್ರಾಗೇನ್ ಅದ್ರಾಗೇನ್ ತಪ್ಪೈತಿ ಬಿಡು. ಒಂದು ಶಿರೋಳ ನಾಯಿ ಇದ್ದಲ್ಲಿ ಒಂದು ಚಿಕ್ಕಲ್ಗುಂಡಿ ನಾಯಿ ಇರೋದ, ಅದ್ರಾಗೇನ್ ತಪ್ಪಚ್ಚಿನ ನೋಡು. ಮಿರ್ಗಾಮಳೆ ತಂಡ ಮಕ್ಕಳ ಗಾಳಿ ಯಾ ನಮನಿ ಬಿಸಾಕತ್ತತಿ. ಇಂಥ ಮಳಿ ಗಾಳ್ಯಾಗ ನಾನು ನೀನು ಇಬ್ರು ಬೆರೆತುಕೊಂಡು ಅರ್ಥಕೊಂಡು ಬಾಳಿದ್ರೆ ಸುಂದರವಾದ ಮಕ್ಕಳು ಹುಟ್ಟುವುದರಲ್ಲಿ ಸಂದೇಹವಿಲ್ಲ ಚಿನ್ನ.
ನಿನ್ನ ಜೋಡಿ ನಾನು ಲವ್ ಮಾಡಿ ಮಕ್ಕಳ ಮಾಡಿ
ಮಾಡು. ಅಲ್ಲ, ನನ್ನಂತನ್ ಲವ್ ಮಾಡ್ಲಾರ್ದ ಇನ್ನೆಂತನ್ ಲವ್ ಮಾಡ್ತಿ? ಬಾ, ಒಟ್ ಲವ್ ಮಾಡು.
ಹೋಗೋ ನೀನು. ನಿನ್ಯಾರು ಲವ್ ಮಾಡ್ತಾರೋ? ಅಲ್ಲ, ಉದ್ಯೋಗ ಇಲ್ಲ ಬಗಸಿಲ್ಲ. ನಮ್ಮಂಥವ್ರು ಎಲ್ಲಿ ಕಾಂತಾರ ಅಲ್ಲಿ ಬರ್ತಾರ. ಐದು ರೂಪಾಯಿ ಇಮಲ್ ಹಾಕೊಂಡ ಪಿಚಕ್ ಪಿಚಕ್ ಬಸ್ ಸ್ಟ್ಯಾಂಡ್ ಉಳಿದ್ರ ಏನು ಬರ್ತೋ ನೀನು? ಹೋಗುದು ಹುಗ್ಗಿ ಉಣ್ಲಿ ನೀನು.
You under estimate is pool. ನನಗೇನಾದ್ರೂ ಬೇಕಾದ್ರೂ ಅದ್ರ ಕಣಕಣದಲ್ಲಿ ಕೇಸರಿ ತುಂಬಿದ ಇಮ್ಮಲ್ ಕೆಸರು ಇರಬೇಡ. ನಿಮ್ಮ ಗಂಡಸರ್ ಎನರ್ಜಿ ಡ್ರಿಂಕ್ ಅದು. ನಮ್ಮ ನಸಕನ್ಯಾಗ ಮಕ್ಕೊಂದಾಗ ಮಕ್ಳು ಮಕ್ಕೊಂಡು ಹ್ಯಾಂಡ್ರಿ ಎಲ್ಲಿ ಹೋಗಿರ್ತಾರೆ ಚಿಂತಿರಂಗಿಲ್ಲ. ಆದ್ರೆ ತಲೆಮಿಂಗಿ ಬಡ್ಡೆಗಿಟ್ಟು ಇಮ್ಮಲ್ ಇರ್ಬೇಕು ನಮಗೆ. ಅಂದ್ರೆ ಒಂಥರ ಧೈರ್ಯ. ಹನ್ನೆರಡರ ಸುಮಾರು ನೀರು ಹಸೋಕಾದಾಗ ಯಾರು ಇರ್ತಾರೆ ನಮ್ಮ ಸುತ್ತ?
ಯಾರು ಇರ್ತಾರ?
ಇಮ್ಮಲ್ ಇರ್ತತ್ ನಮ್ಮ ಸುತ್ತ, ಅದು ಧೈರ್ಯ ನಮಗೆ. ಅಗದಿ ಯುದ್ಧದಾಗ ಬಂದೂಕ್ ಹಿಡ್ಕೊಂಡು ಅಂಟಂಗೆ ನಮಗೆ ಇಮ್ಮಲ್ ಇತ್ತಂದ್ರ ಅದು. ಅದಕ್ಕೆ ಸರ್ ಹಂಗೆ ಮಾಡಬೇಡ.
ಹೋಗ ಹೋಗ.
ಈಗೇನು ಉದ್ಯೋಗ ಮಾಡ್ಬೇಕಲ್ಲ ನಾನು ಅವಿ ನಿನ್ನ ಪಟ್ನ ಲವ್ ಮಾಡ್ಬೇಕು, ಯಾವ್ದಾರು ಉದ್ಯೋಗ ಹಿಡಿದು ನಿನ್ನ ಮದುವೆ ಆಗ್ಬೇಕು ಸಾಕಷ್ಟು ಪ್ರಯತ್ನ ನಡೆಸೀನಿ. ಆದ್ರೆ ಏನು ಮಾಡೋದು, ನನ್ನ ಕುಂಡ್ಯಾಗ ದೋಷ ಇದ್ದಂಗೆ ಐತೆ ಅದು.
ಕುಂಡ್ಯಾಗ ಅಲ್ಲೋ ನೀನು ಹೋಗುದು ಹುಗ್ಗಿ ಉಣ್ಲಿ, ಗುಂಡ್ಲಿ ಗುಂಡ್ಲಿ.
ಹಾಂ, ಮತ್ತೆ ಅದ್ರ ಗುಂಡ್ಲಿ ಅಲ್ಲ ಯವ್ವ, ಅದು ಕುಂಡ್ಲಿ. ಅದು ಆರು ಅಡ್ದಕ್ಕೆ ಮುಂದೆ ಮೂರು ಅಡ್ದಕ್ಕೆ ನರ್ಕ
ಅಯ್ಯ, ನೀ ಯಾರ ಏನು ಸುದ್ದಿದ್ದಿ?
ಗಾತ್ ನೋಡೋದು ಕುಂಡ್ಲಿ ಅದ, ಗುಂಡ್ಲಿ ಅಲ್ಲ. ಎಲ್ಲಿದ್ದ ಹಿಡ್ಕೊಂಬಂದಿರಿ ಇದು ಸಸ್ತದಾಗ?
ಏಯ್, ಉಪ್ಪಿಟ್ಟು ತಿನ್ಸೆ ಬಡಿತೀನಿ ನೀನು.
ಯಾಕೆ ಸಿರಾ ತಿನ್ನಿಸಲ್ ನನಗೇನು ಶುಗರ್ ಐತನ? ಮತ್ತೇನು ಅಲ್ಲವಿ, ಮತ್ತು ನೀ ಹಿಂಗೆಲ್ಲ ಮತ್ತು ಉದ್ಯೋಗ ಮಾಡಂದದಕ್ಕೆ ನಾ ಅವ್ರವ್ರ ಕೈ ಕಾಲು ಹಿಡಿದು ಜಮ್ಕಂಡ್ಯಾಗ ಅರಿವಿ ಅಂಗಡಿ ಕೆಲ್ಸಕ್ಕೆ ಹೋದ್ನೇವಿ.
ಹೋಗ್ದೇನಾಯ್ತ?
ಬರೇ ನಿನ್ನಂತಕ್ ಬರೋಕೆ ನೂರ ಇಪ್ಪತ್ತು ರೂಪಾಯಿ ಸೀರೆನ ಕಿತ್ತಾಕ್ಸಕ್ಕೆ
ಕೊಡದೈತ್ ನೋಡ್ರಿ ಇದು, ಕೊಡದೈತ್ ನೋಡ್ರಿ ಇದು.
ತೊಗೊಂಬಿಡ್ರಿ, ಯಾರು ಬೇಕಾದ್ರೆ ತಗೋ. ಆದ್ರೆ ನಾಲ್ಕು ದಿನದ ಬ್ಯಾಸ್ರ ಆಕತ್ ನಿಮಗದು. ಯಾಕಂದ್ರೆ ಸಾಧಾರಣ ಫುಡ್ ತಿನ್ನಂಗಿಲ್ಲ ಅದು. ಅಗದೇಕಿ ಮಸಾಲೆ ರೈಸ, ನಾಲ್ಕೂವರೆ ತೊಲಿ ಬೆಳ್ಳಿ, ಇದು ಬಂಗಾರ ಪಜ್ಜಿ, ಇದು ಬಳಿ ಹಚ್ಚಾಡ್ರಿ
ಹಲ್ಲ ಹಚ್ಚಿರೇನ್ರಿ?
ಏಯ್, ಎಲ್ಲಿ?
ಬಾಯಾಗ ಮತ್ತೆ ಹಚ್ತಾರಲ್ಲ, ಕೆರ್ಕೊಬಾರ್ದ ನಮಗೆ ತಿಂಡಿ ಬಿಟ್ರ ನಾವು.
ಚಡ್ಡಿಲ್ಲ.
ಬಾ ನಿಮ್ಮ ಅದಿದ್ರ ಬಾ, ಏನಾರ ಒಂದಿದ್ರ ಬಾ.
ಮೋ ಏ
ಚಡ್ಡಿಲ್ಲ ಏನಿಲ್ಲ ಯಾವ್ಯಾರ.
ಏ ಹಂಗ ಅನ್ಬೇಡ, ಅಕ್ಕಿ ಪುರ್ತಕ ಅದಕ್ಕೆ ನಾ ಅನ್ ಅನಿಸಿದವ ಅವ ಅವನು ಬಡದ್ ಬಿಟ್ಟು ನನ್ನ ಬಡದ್ರ
ಏ ಯಾರಿಗೆ ಚಾಟಿಲ್ಲ? ಅಲ್ಲ, ಅವ ಅನಸುಲಕ್ಕ ನೀ ಯಾರಿಗೆ ಅಂದಿ?
ನಾ ಏನು ಅಂದೇ ಇಲ್ಲ.
ಮತ್ತ ಅಕ್ಕಿಗೆ ಯಾಕೆ ಅನ್ನಕತ್ತೈತ್, ನೀ ಯಾಕೆ ಅಂದಿ?
ಮತ್ತು ಅವ್ನು ನನಗೆ ಅನ್ನಕ್ಕೆ ಸಾಧ್ಯನೇ ಇಲ್ಲ.
ಮತ್ತೆ ಯಾರ್
ನಾ ಏನಾರು ಹಾಕೊಂಬರ್ಲಿ ಕಣ್ಣು ಹೊಕ್ಕಿದ್ದು ಅವನು. ಈಗ ಅವೇನು ಉಳುತ್ತಿದ್ದವ, ಕೂತ್ ಕೂತಲ್ಲೇ ಲಕ ಹೊಡೆದು ಬಿಡ್ತಿತ್ತ ಅವಂಗ. ಅವಿ ಅದು ಸೀರೆ ಅಂಗಡಿಯಾಗ ಬಂದಳ ಒಬ್ಬಾಕಿ ಇಪ್ಪತ್ತೆಂಟು ಸೀರೆ ತೆಗ್ಸಿಳ.
ಹೇಳ್ಪುಟ್ಟ. ಹ್ಞೂ ಬಂದಳ, ಏನಾಯ್ತು?
ಲಾಸ್ಟಿಗೆ ಒಂದು ತೋಳ್ದು ಒಂದು ಸೀರೆ ತೊಗೊಂದಳ.
ಹಾಂ,
ಲಾಸ್ಟಿಗೆ ಒಂದು ಮಾತಂದು ಒಕ್ಕಳಾಕಿ, ಇದ್ರಾಗ ಏನಾರು ತೂತು ಗಿತ್ತಿದ್ರ ಮಾಲ್ ವಾಪಸ್ ಅಂದಳಾಕಿ.
ಏನಂದ್ಳು? ಅದಕ್ಕೆ ನೀ ಏನಂದಿ?
ನಾನು ಅಷ್ಟ ಸ್ವಾಭಾವಿಕ ಉತ್ತರ ಕೊಟ್ಬಿಟ್ನೆ.
ಹಾಂ,
ನೀ ಸೀರೆ ತೂತರ ತೋರ್, ಸೀರಿನ ಫ್ರೀ ಒಯ್ ಅಂದೆ.
ಹಿಂಗಂದೆ. ಆಮ್ಯಾಗ ಆಕೇನಂದಳು?
ಆಕೇನತ್ತಾಳ, ಚಪ್ಪಲ್ ತೊಗೊಂಡ್ ಬಾಯಾಗ ತುರ್ಕಿ ನೆತ್ತ ತೆಗದಳ. ಅಂದ ಕೈ ಮುಗಿದ್ಬಿಟ್ಟು ನಾವು ಉದ್ಯೋಗನ ಮಾಡಬಾರ್ದು. ಮತ್ತು ಅದು ಜಮ್ಕಂಡ್ಯಾಗ ಇಲ್ಲಿ ಮ್ಯಾಲ್ ಮೂಲಿಗೆ ಒಂದು ದೊಡ್ಡ ದವಾಖಾನೆ ಐತಲ್ಲವಿ, ಅಲ್ಲಿ ಕಂಪೌಂಡ್ರ್ ಕೆಲ್ಸಕ್ಕೆ ಹೋದ್ನಿ.
ಹ್ಞೂ, ಏನಾಯ್ತಪ್ಪಿ? ಹಾಂ,
ಅವನು ಏನಾಯ್ತು, ಬರೀ ಹಾವು ಕಡ್ದು ಪೇಷಂಟ್ ಬರ್ಬೇಕಾ ಅಲ್ಲಿ?
ಯವ್ವಾ.
ಒಂದನೇ ದಿವ್ಸ ಹಾವು ಕಡ್ದು ಪೇಷಂಟ್ ಬಿಟ್ಟು ಡಾಕ್ಟರ್ ದೊಡ್ಡದೊಂದು ಹಗ್ಗ ತೊಗೊಂಡು ಮೊಣಕಾಲು ಕಟ್ಟಿದ.
ಹಾಂ
ಅಲ್ರಿ ಡಾಕ್ಟ್ರ, ದೊಡ್ಡ ಸಾಲಿ ಕಲ್ತಾರ, ಹಿಂಗೆಲ್ಲ ಹಗ್ಗ ಕಟ್ಟಿದ್ರೆ ಪೇಷಂಟ್ ಉಳಿತೈತ ಅದ ಅಂದೆ.
ಹ್ಞೂ, ಏನಂದ್ರು?
ವಿಸ ಮ್ಯಾಕ್ ಇರಬಾರ್ದು, ಅದಕ್ಕೆ ಕಟ್ಟಿನ ಸುಮ್ಮಿರ್ಲಿ ಅಂದವ.
ಹಾಂ
ಎರಡನೇ ದಿವ್ಸ ಡಾಕ್ಟ್ರ್ ಊರಾಗಿರ್ಲಿಲ್ಲ, ಮಗಳದು ಮೂರನೇ ಮದುವೆ ತತ್ ಹೋಗಿದ್ದವ.
ಹಾಂ,
ನಾನು ಡಾಕ್ಟರ್ಕಿಂತ ಶಾನೆ ಆಗ್ಬೇಕು, ದೊಡ್ಡದೊಂದು ಹಗ್ಗ ತೊಗೊಂಡು ಕುತ್ತಿಗೆ ಕಟ್ಟಿಬಿಟ್ಟು ಅವನು. ಆದ್ರೆ ಅವ ಪೇಷಂಟ್ ಒದ್ದಾಡಿ ಯಾಕೆ ಸತ್ತ ಅದು ತಿಳಿವಲ್ಲ ನನಗೆ.
ನಿನ್ನ ಹೆಣ ಚಂದ ಮಾಡ್ಲಿ, ಕುತ್ತಿಗೆ ಕಟ್
ದಾಸಾಳು ಏರ್ಸ್ ಚಂದ ಮಾಡೋದು
ಚಂಡುವನ ತುರುಕ್ತನ ಮೂನ್ಯಾಗ ವಿಚಾರ ಮಾಡಬೇಡ.
ಮೂಗನ್ಯಾಗ ತುರುಕ್ತೇವ ಏನು ಯಾರ ತುರುಕ್, ನಿನಗೆ ಎಲ್ಲಿ ಅನು ಅನ್ನಿಸ್ತತ್ತ ಅಲ್ಲಿ ತುರುಕ್. ಇಲ್ಲೇ ಯಾಕೆ ತುರುಕಿ ನಾಯಿ ಲಸ್ಮವತ್ ಕೇಳೋದಿಲ್ಲ ನಾನು ನಿನಗೆ. ನಿನಗೆ ಅನುಕೂಲ ಬಂದಲ್ಲಿ ತುರುಕ ಅವನು. ಹೆಂಗೆ ಮಾಡ್ಕೊ ಈಗ ಅದೇನು ಅದು ಸೈಟಿಂದ ಏನೇನಾಯ್ತು ಜಾಗ ಕಲ್ಲು ಕದ್ದನ್ ಕೇಳು ಎಲ್ಲಿ ಅನ್ನೋದು?
ಏನ್ ಹೆಂಗ್ ಮಾಡ್ತಿ?
ಹ್ಞೂ ಅಲ್ಲಿ ಏನಾಯ್ತು ನನಗೊಂದು ಅವಂಗೊಂದು
ಹೋಲ್ಬಿಡ, ಏನ ಈಗ ನಿಂದ
ಈಗ ಈಗ ಒಟ್ಟು ಈಗ ಒಂದು ಹತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡಿ ನನ್ನ ಒಂದು ತಾಸು ಮಾಡಿ ಬ್ಯಾಡ ಅನ್ನೋದು.
ಅಟ್ ಬರಗೆಟ್ಟ ಬಿಟ್ಟೆ?
ಭಾಳ ಬರಗೆಟ್ ನಾವು. ಏ ನಾ ಅಟ್ಟ ಅಲ್ಲ, ಒಟ್ಟರು ಬರಗೆಟ್ ಬಿಟ್ಟು ನಾವು.
ಈ ನನಗೂ ಹಂಗಾಗೈತಿ ಈಗ.
ನಾಲ್ಕುವರೆ ತೊಲಿ ನೀನು ಬರಗೆಟ್ ಬಿಟ್ಟೆ,
ಲವ್ ಆತು, ಲಪಡಾತು,
ನಾಲ್ಕುವರೆ ತೊಲಿ
ಮಣ್ಣಿ ಅವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾ ಅಂತಿತ್ತು.
ಮಾನ್ಯ
ನಾ ಅಲ್ಲಿ ನೀ ಇಲ್ಲಿ ಮರಗೋದಾತ ಮನದಲ್ಲಿ, ನಾವಾಡಿದ ಜಾಗ ತಾಯಿ ಖಾಲಿ.
ಲವ್ ಆತೋ ಲಪಡಾತೋ ಮನ್ನಿ. ಹಂಗ್ಯಾಕ್ ಮಾಡತ್ತೀನಿ ಏನ ಚಂದ ಮೆತ್ಲಿ
ಯಾಕೆ ನನ್ನ ನನ್ನ ಪುರ್ತಕ್ ನಾ ಅಳಿಗಾಡ್ಸಿದ್ರೆ ನಿನಗೇನಾತು?
ಮಾತಾಡ್ಲೆ ಹೋಗ್ಲೇನ.
ಸಾಯ ಹೊಡುತ್ತಾಳಕ್ ನಾನು, ಹೌದಲ್ಲ? ಬಾ, ಈಗ ಹೆಂಗೆ ಲವ್ ಮಾಡ್ತೀನಿ
ಹ್ಞೂ, ನೀನು ಹಿಡ್ದು ಅಳಗಾಡ್ಸ್ಬಾ, ಅಳಗಾಡ್ಸ್ಲೇನತ್ ನೋಡಲ್ಲಿ. ಒಳ್ಳೆ ಅಣ್ಣ
ಅವೇ ಲವ್ ಮಾಡ್ತಿಲ್ಲ, ನನಗೇನು ಕಡಿಮೆ ಆಗೈತೆ?
ಹೋಗ, ನಿನ್ನ ಹತ್ರ ಏನೈತತ್ ನಾನು ನಿನ್ನ ಲವ್ ಮಾಡ್ಬೇಕು?
ಅದ್ರಾಗ ಏನೈತೆ ಅವನವ್ನು ಎಲ್ಲರ ತಕ್ಕ ಏನೈತೆ ಅದೈತೆ ನಮ್ಮ ತಕೋ.
ಆದಲ್ಲ ಹೇಳಿದ್ದ, ಆಸ್ತಿ ಅಂತಸ್ತಿ ಎಲ್ಲ ಬೇಕ ಕೂತು ತಿನ್ನಾಕ.
ಮತ್ತೆ ಇವು ಎದಕ್ಕೆ ಬೇಕು? ನಿಮ್ಮ ಮೌನ್ ದನದಂತ ದನ ಹರಿಗಡಿ ಮೇವ್ತದ, ನಿನಗೇನು ಅಳಗಲ್ಲ? ಹಿಂಗೆ ಮಾಡೇ ಮಸಾಲೆ ರೈಸ್ ತಂದು ಕೊಟ್ಟವ್ ಪತ್ತೆ ಎಲ್ಲ ಹೋಗ್ಯಾನ. ದುಡ್ಡು ತಿನ್ಬೇಕು. ಭಗವಂತ ತಮ್ಮನು ಎರಡು ರೊಟ್ಟಿ ಕೊಟ್ಟಾನ, ಅವೆಲ್ಲ ಪಾಲ್ ಪ್ಲಾಟಿಗೆ ನಾಲ್ಕುವರೆ ತೊಲಿ ಇದಕ್ಕೆ ಬಳಿಗೆ ಆಸೆ ಮಾಡ್ಲಾರ್ದ ದುಡ್ಕೊಂಡ್ ತಿನ್ಬೇಕು. ಅಂದ್ರೆ ಭಗವಂತ ಮೆಚ್ತಾನ, ಹೊಟ್ಟಿಗೆ ಅನ್ನ ಕೊಡ್ತಾನ ದೇವ್ರ. ಅದು ಇದು ಬಿಟ್ಟು ನಿಮ್ಮವ್ರು ಕೂತ್ ಕೂತು ತಿನ್ನೋ ವಿಚಾರಕ್ಕೆ ಬಂದಾರ ಇವ್ರು ಅವ್ರು.
ಏನ್ ನಿನಗೇನ
ಏಯ್ ಬರೇ ದುಡ್ಡು ಇದ್ದವನ ಮಹೇಂದ್ರ ತಾರ್ ಇದ್ದವನ ಲವ್ ಮಾಡಬೇಡ್ರಿ. ನಿಮ್ಮವ್ರು ಬಡ್ರ ಮಕ್ಳು ಮದುವೆ ಆಗ್ರಿ, ಗೌಂಡ್ಯಾರ ಕೈಯಾಗ ಸಿಮೆಂಟ್ ಕೊಟ್ರ ನಿಮ್ಮನ್ನ ರಾಣಿ ಹಂಗೆ ನೋಡ್ಕೋತೀವಿ ನಾವು.
ಹೆಂಗ್ ನೋಡ್ಕೋತಿ?
ರಾಣಿ ಹಂಗ.
ಅಬ್ಬಬ್ಬಬ್ಬ,
ರಾಣಿ ಹಂಗ ಸಾಕತಣ್ಣ ಜಾನಿನ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ.
ಹೌದಾ?
ಯಾರ ಬಂದಾರು ಎದುರು ಯಾರ ನಿಂತಾರು, ಹೊತ್ತ ತರ್ತೀನಂತ ನಿನ್ನ ಚಿನ್ನ. ಬಾಜೂಡ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿನ.
ಅವ್ವ
ಚಿನ್ನ, ನನ್ನ ಮದುವೆ ಆದ ಅಂದ್ರೆ ನಿನ್ ಭಾಳ ಚಂದ ನೋಡ್ಕೋತಾನ.
ಸಿಮೆಂಟ್ ಕೊಟ್ಟ ಹೆಂಗ್ ನೋಡ್ಕೊಂತೀಯೋ?
ಅಗದಿ ನಿನ್ನ ವಡ ತುನ್ನಿಸಿ ವಡ ತಿನ್ನಿಸಿ ಆರಾಮಿಡ್ತಾನ,
ವಡಾ
ಭಾರಿ ಮಾಡ್ತಾನ ವಡ.
ನಾ ವಡಾ ಒಲ್ಲೆ.
ಇಲ್ಲೇ ಸಾವಳಿಗ್ಯಾಗ ಒಬ್ಬ ಬಟ್ ಅದಾನ, ನಾಳೆಗೆ ಒಟ್ರು ಅಲ್ಲೇ ಕರ್ಕೊಂಡು ಹೋಗ್ತಾನ ವಡ ತಿನ್ನಕ.
ಹೆಂಗ ವಡಾ ಭಾರಿ ಮಾಡ್ತಾನ?
ಭಾರಿ ಮಸ್ತ್ ಬಟ್ ಬಟ್ಟ ಅದಾನ, ಬಟ್ಟ ಇಲ್ಲ ಅವಂಗ.
ಹೆಂಗ ಮಾಡ್ತಾನ? ಅಯ್ಯ, ಬಟ್ ಹಿಡಿದ್ರು ಒಡದಾಗ ಹೆಂಗ ಆ ತಿರುಗ್ತಾನ.
ಹಿಂಗೆ ಮಾಡ್ತಾನ, ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ. ಆದ್ರ ತೂತ್ ಹೆಂಗ ಆಗ್ತಾನ ಅದು ತಿಳಿವಲ್ಲ.
ಹೌದಿಲ್ಲ? ತೂತ್ ಹೌದು, ತೂತ್ ಹೆಂಗ ಹಾಕ್ತಾನವ?
ಬಸಪ್ಪ ನಾನು ತಿನ್ನಕ್ ಹೋಗಿದ್ದೆ, ಅದ ತಿಳಿವಲ್. ಬಸಪ್ಪ ನಾನು ನೋಡಿ ಬರಕ್ ಹೋದೆ, ವಡ ತಗೊಂಡು ಕೂದ್ಲು ಬತ್ತು ಹೊಳ್ಳಿ ಬಂದ್ಬಿಟ್ಟು. ನೀನು ಕರ್ಕೊಂಡು ಹೋಗಿ ಬಿಳಿ ಕೂದ್ಲು ಬಂದ್ರು ಬರ್ಬೋದು ನಿಮ್ಗೆ. ಬಾ ಚಂದ ಮಾಡ್ತಾನ ವಡ, ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ತೂತ್ ಕರೆಕ್ಟ್ ಇರ್ತದ ನೋಡೋದು. ನಾ ವಿಚಾರ ಮಾಡಿ ಬಸಣ್ಣ ಹಿಂಗೆ ಹಾಕ್ತಿರ್ಬೇಕಂದವ. ಹಿಂಗೆ ಹಾಕಿದ್ರೆ ಹಿಂಗೆ ಮಾರಿ ಸಿಡಿಯಂಗಿಲ್ಲ ಅದು.
ಹೌದು.
ಅವ ಹಿಂಗ ಹಾಕ್ತಿರ್ತಾನ, ತೂತ್ ಕರೆಕ್ಟ್ ಇರ್ತದ ಅವನು. ಬ್ಯಾಡ ಪಿಜ್ಜಾ ತಿನ್ನಿಸ್ ಲವ್ ಮಾಡ್ಲೇನ ನೀನು?
ಪಿಜ್ಜಾ ಹೆಂಗಿರ್ತೈತಿ?
ಭಾರಿ ಅವಿ, ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರ್ತದೆ.
ಎಂತಂಗಿರ್ತೈತಿ?
ಎಂಟು ಹೋಳು ಮಾಡಿಬಿಡ್ದು ಸೇಮ್ ಆಗಲೇ ಅಲ್ಲಿ ಮಾಡಿಸ್ಕೊಂಡ್ ಬಂದಿಲ್ಲ ಜಮ್ಕಂಡೆ ಗೋಬಿ ಮಂಚೂರಿ ಹಂಗೆ ಇರ್.
ನಾವ್ ಅಲ್ಪ ಪುಗುಳಿ
ಏನು
ಉಗುಳಿ
ಏನ
ಪುಳಿ ಹೋಗರೇ.
ಪುಳಿಯೋಗರೆ ತಿತ್ಯಾ?
ಹ್ಮ್
ಎಮ್ ಟಿ ಆರ್ ಪುಳಿಯೋಗರೆ ತೇಟ್ ಅಮ್ಮ ಮಾಡಿದ ತರನೇ ತಿನ್ನ. ಹಾಲ ಮೊಸರು ಮಜ್ಜಿಗೆ ಹಾಕೊಂಡ್ ಕಾಚಿ ಪಿಚಿ ಕಲಿಸಿ ಭಾಳ ಹಿಂಗಿದ್ರ ನೆಕ್ ಹಿಂಗೆ ಸೋರಿದ್ ತಿನ್.
ಅದನ್ನ ನೀನ್ ಯಾಕೆ
ನಾ ಇನ್ನೆಲ್ಗೆ ಉಳಿಸಿರ್ತಿ, ಎಲ್ಲ ನೀನು ತಿಂದಿರ್ತಿ.
ನಾ ಎಂತದ ಮದುವೆ ಆಗ ಮದುವೆ ಆಗತ್ತೆ ಯಾಕೆ ಬೆನ್ನತ್ತಿ ನನ್ನ ತಲೆ ತಿನ್ನಾಕತ್ತೀವೋ?
ಅವ್ರವ್ವ ಅಪ್ಪ
ಹೋಗ, ರಗಡ್ ಹುಡುಗಿಯರದಾರ, ಚಂದಾಗಿ ಕಮ್ಮಗ ದುಡಿ, ಕಮ್ಮಗ ಮದುವೆ ಆಗ ಹೋಗ.
ಅಲ್ ಮತ್ ನೀ ಏನು ಹೆಂಗೆ ಸೌದ ಅಲ್ಲ
ಆದ್ರ ನಿನ್ನಂತವನಲ್ಲ ನಾನು ಆಗಕ್ಕೆ ಕ ಏ ಹೋಗ.
ತಾರ್ ತಾರ್ ಗಾಡಿ ಇದ್ದವನ ನನಗೂ ಹತ್ತತ್ ಬುಲೆಟ್ ಗಾಡಿ ಬೋದುರ್ ಅಂತತಿ ಊರಿಗೆ ಊರ ಸಂಜೆದಾಗ ತರ್ತನ ಹುಡುಗಿ ಮಹೇಂದ್ರ ತಾರ ತರ್ತನ ಅವನು ಬಿಡುದಿಲ್ಲ. ನಿನ್ನ ಸಂಬಂಧ ತರ್ತನವೇ ಹೇಳಿ ಪಟ್ನ ನಾನು ತೆಕೊ ತೊಡೆ ರೊಕ್ಕದಾವು ಏನು ನಿನ್ನ ಸಂಬಂಧ ಪ್ರೀತಿಗೋಸ್ಕರ ಏನು ಮಾಡಲಿ?
ಏನ್ ಮಾಡ್ತಿ? ನಾನು ಅಲ್ಲ ಲವ್ ಮಾಡ್ತೀನಿ, ಮದುವೆ ಆಕಿನಂತಿ ಅಲ್ಲ, ಏನಾರ ಮಾಡ್ತಿ ಅದ್ನಾರ ಹೇಳ ಕಡಿಕ್ ನನಗೆ.
ಗೋಳ್ ಗುಮ್ಮತ್ ಕಟ್ಬೇಕಂದ್ರೆ ಅವ ಕಟ್ಟಿಬಿಟ್ಟಾನ, ಇನ್ನು ತಾಜ್ ಮಹಲ್ ಕಟ್ಬೇಕಂದ್ರೆ ಅದನ್ನು ಕಟ್ಟಿಬಿಟ್ಟಾನ.
ಹಾ ಹ್ಮ್
ನಿನಗೋಸ್ಕರ ಏನು ಆ ಉಪಯೋಗ ಆಗೋದ ಕಟ್ಟಿಬಿಡ್ತಾನ. ಏನು ಕಟ್ಲಪ್ಪ?
ಏನದು
Good, very good. ನನಗೆ ಬಂದ ಐಡಿಯಾನು ಇವ್ರಿಗೆ ಬಂದತ್ ನೋಡ. ಆಯ್ತು, ನಿನಗೋಸ್ಕರ ಅವ್ರು ಹೇಳಿದಂಗೆ ಒಂದು ನಾಲ್ಕು ಪೈಖಾನೆ ಕಟ್ಟಿಬಿಡ್ತ ನಾವು.
ಪಾಯ್ಕಾನಿ ಯಾಕ?
ಕೂತಾರ ನೆನೆಸ್ತಾರ ಎಷ್ಟು ದೊಡ್ಡದೈತೆ ಇವ ಈಕಿದು ಉಪಯೋಗ ಆಗುವಂಥ ಪೈಖಾನಿ.
ಏನದ?
ಆದ್ರೆ ಸ್ವಚ್ಛ ಉಟ್ಕೊತ ಹೋಗ್ಬೇಕು. ಒಂದು ಮಂಡ ಕಸಬರಿಗೆ ಕೊಡ್ತಾನು, ಒಬ್ರು ಕೂತಿ ಹತ್ರಲ್ಲ ಬಡ ಬಡ ತೊಳೆದು ನೀರು ಗೊಜ್ಜೋದು. ನಿಂದು ಊಟ ನಾಷ್ಟ ಎಲ್ಲ ಅಲ್ಲೇ ಫ್ರೀ.
ಮತ್ ನೀ ಅದಕ್ಕಿರ್ತಿ?
ನಾ ಹೊರಗೆ ಕೂತು ರೊಕ್ಕ ಇಸ್ಕೊಳಕ್ ಅಟ್ಟ ಇರ್ತಾನ, ನೀರು ಹಾಕಕ್ ನೀನು ಅಲ್ಲಿ ನಾ ಹೆಂಗೆ ನಡೀತ ಅಲ್ಲಿ ನಡೆಯಂಗಿಲ್ಲ.
ಸ್ವಚ್ಛ ಮಾಡ.
ನಾ ಹೆಂಗವ ನಂದು ಈಚೆ ಕಡೆ ನಂದು ಈಚೆ ಕಡೆ ಗಂಡ್ಮಕ್ಳು ಪೈಖಾನೆ ನಂದು ಇರ್ತೈತೆ, ಹೆಣ್ಮಕ್ಳು ನಿಂದ.
ಅಲ್ಲ, ನಿನಗೆ ಹೊಟ್ಟೆಗಿದ್ರು ಏನು ಕೊರತೆ ಇಲ್ಲ, ಅದು ಇರ್ತೈತಿ.
ಆದ್ರೆ ನೀ ಬಡಿಗೆ ಕೊಡ್ತೀನಿ ಒಂದಿಟ್ಟು ಬಾಗಲು ಬಡ್ಕೋತ ಇರ್ಬೇಕು ಅವಾಗ ಅವಾಗ.
ಎದಕ್ಕ?
ಯಾಕಂದ್ರೆ ನಮ್ಮ ಗಂಡಸ್ರು ಏನಿಲ್ಲ ಭಾಳ ಆದ್ರೆ ಇಮ್ಮಲ್ ತಿತ್ತಾವ, ಪಿಚಕ್ನುಗಳು ಎದ್ದು ಬಂದ್ಬಿಡ್ತಾವ.
ಹ್ಞೂ
ಆದ್ರೆ ಹೆಣ್ಮಕ್ಳು ಸೌಡ್ ಸಿಗೋದು ಅಲ್ಲೇ ಸಿಕ್ಕಿರ್ತದ ಅದು.
ಯಾಕ?
ಅವರು ಎಲ್ಲ ಬಾಳೆದ ಮಾತು ಅಲ್ಲೇ ಹೊರಗೆ ಬೀಳ್ತಾವ. ಮಾನ್ ದಾರಿ ಹಿಡಿದ ನನ್ನ ಪುರ್ತಕ ನಾ ಬರಾಕತ್ತಾನ, ಇಬ್ರು ಕೂಡ ಮಾತಾಡ್ಕೊತ ಕೂತಾರ.
ಏನಂತ?
ಏನು ಬೇ ಅಕ್ಕ ಸಂಜಿದ್ ಮಾಡಿದೆನ ಆಕೆ ಹತ್ತಿರ್ತಾಳ. ಆಕೆ ಅಂದಳ, ಈಕೆ ಅಂದಳ ಯಾವ ಮನ್ಯಾಗ ಗಟ್ಟಿ ಅಂದ್ ಮಾಡೀನಿ, ಇನ್ನೂ ಅಳ್ಕಂದ್ ಮಾಡ್ತಾನ ಅಂದಳ.
ಹಾಂ ಹ್ಞೂ
ಏನು ಅಳ್ಕಂದ್ ಮಾಡ್ತಾನಂದಳ ಅದು ತಿಳಿವಲ್ದಾಗೈತಿ.
ಸಾರ.
ಸಾರನ ಅದು ಏನು ಗಂಡ ಅದನ್ನ ಅಳ್ಕಂದ್ ತಿನ್ಬೇಕು, ಏನು ಇದನ್ನ ಅಳ್ಕಂದ್ ತಿನ್ಬೇಕು, ಅದನ್ನ ತಿಳ್ಬೇಕು.
ಹ್ಞೂ
ನಿಮ್ಮ ಹೆಣ ಎತ್ಲಿ ಏನು ಮಾತಾಡ್ತಿರೋ ನಿಮ್ಮ ನಿಮ್ಗೆ ತಿಳಿವಲ್ದು ಹೋಗವನು. ಅದು ಇಟ್ಟು ಮಬ್
ತಿನ್ನಿಸ್ತಾನೆ, ನಿನಗೂ ತಿನ್ನಿಸ್ತಾನಪ್ಪ, ವಿಚಾರ ಮಾಡಕ್ ಹೋಗ್ಬೇಡ. ಮದುವೆ ಆದ್ಯಿಂದ ನೀನು ಗಟ್ಟಿ ಅಂದು ತಿನ್ನಿಸ್ತೀನಿ, ಅಳ್ಕಂದು ತಿನ್ನಿಸ್ತೀನಿ, ನೀ ವಿಚಾರ ಮಾಡಬೇಡ.
ಆದ್ರೆ ಒಂದು ಮಾತವಿ, ಸ್ವಲ್ಪ ನೀವು ಉಪಕಾರ ನೋಡೇ ನನಗೆ ತಿನ್ನಿಸ್.
ಹೇಳಪ್ಪಿ.
ಅಪ್ಪಿ ನಾ ಹೆಂಗೆ ತಿನ್ನಿಸ್ತಿಲ್ಲ ಭಾರಿ,
ಹಾಂ ಅದ ನೀವು ಸ್ವಲ್ಪ ಉಪ್ಪು ಸ್ವಲ್ಪ ನೋಡ, ಉಪ್ಪು ಏನಾರು ಕಡಿಮೆ ಇತ್ತಂದ್ರೆ ಒಂದು ಮತ್ತೊಂದು ಚಮಚ ಉಪ್ಪು ಆಮೇಲೆ ಏ ಕಾಯಂ ರೀ ಅದ್ರ ಮೇಲೆ ಜೋಪಾನ ಹೇಳೈತಿ.
ಅದ್ರ ಅನುಭವ ಜಾಸ್ತಿ ಬಸ್ಸಾನಗ.
ಮತ್ತು ಕಲರ್ ಹಂಗ ತಿರುಗುತ್ತ. ನೀ ಎಂಬತ್ತು ವರ್ಷ ಅದು ನಾ ಇನ್ನ ಒಂದೇ ತೋಕಿದ್ನಿಕ್ ನಾ ಮೂರು ನಾಟಕ ಬರೋತ್ನಾಗ ತಿರುಗಿ ನಾನೇ ಇಟ್ಟು ದೊಡ್ಡಾಗಿ ಮುದುಕಿಕಿ.
ದೊಡ್ಡಕ್ಕೆ ಅದ್ಯಾ ಏಸ್ರ
ಹ್ಞೂ ಮಾನ್ಯ ಆಗಿನ ದೊಡ್ಡವ ಇನ್ನ ಯಾರು ಇದನ್ನ ಮಾಡಿಲ್ಲ.
ಏನು ಮಾಡಿಲ್ಲ,
ಅದೇನೋ ಕುಡುಬು ಕರ್ಚಿಕಾಯಿ ಮಾಡಿ ಎಬ್ಬಿಸ್ತಾರಲ್ಲ ಮ್ಯಾಕ, ಅದನ್ನ ಮಾಡಿಲ್ಲ.
ಚಲೋ ಮಾಡಿ ದಗದ ಯಾವಾಗ
ನಿಮ್ಮಂತರ್ಗೆ ಅದೊಂದು ಗೋರ್ಮೆಂಟ್ ಆಗ್ಬಿಟ್ಟತ್ತೆ, ಎಲ್ಲ ಇವ್ರಿಗೆ ಮಾಡಿಬಿಟ್ರೆ ಏನಾಗೈತಿ?
ಅಲ್ಲ, ಬರೀ ಅದನ್ನ ಮಾಡೀನಿ ಇದನ್ನ ಮಾಡೀನಿ ಬರೀ ಬಾಂಡ ಮಾತು ಹೇಳ್ಕೊತನ ಹೋಗ್ಬಿಡ.
ಓ ಹಾಂ ಹಾಂ
ಅದಕ್ಕಾಗೆ ನೋಡು ಹೆಣ್ಣು ಮಕ್ಳಿಗೆ ಎಂತಿಂತಾವ ಅನುಕೂಲ ಅದಾವು.
ಏನದಾವ ಅನುಕೂಲ?
ಬಸ್ ಫ್ರೀ ಐತಿ, ತಿಂಗಳು ತಿಂಗಳು ರೊಕ್ಕ ಬರ್ತಾವು, ಎಲ್ಲ ಥರ.
ಹ್ಞೂ ಹ್ಞೂ
ನಿಮಗೇನಾಯ್ತ್ರೋ ನಿಮ್ಮದು?
ಮಾನ್ಯ ಎರಡು ತಿಂಗಳು ಬರ್ಲಾರ ಕೊಯ್ಕೋತ ಕೂತಿದ್ರ ಹ್ಞೂ ದೊಡ್ಡ ಅದೊಂದು ಅನುಕೂಲ ಮಾಡಿಬಿಟ್ರೆ ಜಿಗದಾಡಕತ್ಬಿಟ್ರ. ಅದಕ್ಕೆ ಈಕಿ ಮಾತಾಡುವಳ್ರಿ, ಈಕಿ ಎರಡು ಸಾವಿರ ಮಾತಾಡ್ಸಕತ್ತವ. ಎಲೆಕ್ಷನ್ ಬಂದ್ರೆ ಸಾಕು ಅವಂಗ ಜೈ ಇವಂಗ ಜೈ ಪ್ರಚಾರ ಮಾಡೋರು. ನಾವು ಮಂಗ್ಯನ ಮಕ್ಕಳು, ಇವ್ರು ಉಪಯೋಗ ತೊಗೊಳಾರ. ಇವ್ರು ಇವ್ರಿಗೆರ ಎಲ್ಲ ಎರಡು ಸಾವಿರನೂ ಇವ್ರಿಗೆ, ಹೊಳ್ಳಿ ಬಸ್ ಚಾರ್ಜ್ ಫ್ರೀನೂ ಇವ್ರಿಗೆ, ಮತ್ತು ಬಸ್ರಾದ್ರೆ ಇವ್ರಿಗೆ ಆರು ಸಾವಿರ ರೂಪಾಯಿ ಕೊಡ್ತಾರ. ಬಸ್ರು ಮಾಡಿದವ್ರಿಗೆ ಒಂದು ಹತ್ತು ರೂಪಾಯಿ ಬೇಡ. ಅವನು ಇಲ್ಲೇ ಕೂಗೊಡ್ದು ಮನೆಗೆ ಹೋಗೋದಲ್ಲ, ನಾಳೆ ಎಲ್ಲರೂ ಬರ್ರಿ, ಎದ್ದೇಳಿ ಭಾರತ ರೀ ಎದ್ದೇಳಿ, ನಾಳೆಗೆ ಹೋಗುನು ಎಲ್ಲರೂ ಕೂಡಿ ಒಂದು ಅರ್ಜಿ ಸಲ್ಲಿಸುನು.
ಆ ಎದ್ ಎದ್ ನಿಂದ್ರಿ. ಹಾಂ, ಏನಂತ?
ಜೋ ಇವ್ರಿಗೆ ಗೃಹಲಕ್ಷ್ಮಿ ಮತ್ತೆ ಎರಡು ಸಾವಿರ ಕೊಟ್ರೆ ಕೊಡಲ್ರಕ್ಕ, ನಮಗೆ ಜೋಕುಮಾರ ಪಿಂಚಣಿ ಅಂತ ಒಂದು ಐದುನೂರು ರೂಪಾಯಿ ಕೊಡ್ರಿ.
ಹಾಂ,
ನಾವು ಏನು ಮನುಷ್ಯರಲ್ಲ, ಒಟ್ಟಿಗೆ ಅನ್ನ ತಿಂಗಳ ನಾವು ತ್ರಾಸ ತೊಗೊಳಂಗಿಲ್ಲ.
ಹೌದು ಪಾಪ,
ಭಾಳ ಆದ್ರೆ ಒಂಬತ್ತು ತಿಂಗಳಾದಿನ ಡೆಲಿವರಿ ತೊಗೊಳಕ್ ನೀವು ಒಂದಿಟ್ಟು ತೊಡೆ ಕಷ್ಟ ಅನುಭವಿಸಿರ್ತೀರಿ.
ಹೌದು ಹೌದು ಹೌದಪ್ಪ ಹೌದು.
ಆದ್ರೆ ನಾವು ಅದನ್ನು ತಯಾರು ಮಾಡ್ಬೇಕಾದ್ರೆ ಎಷ್ಟು ಹಗಲು ರಾತ್ರಿ ಕಷ್ಟಪಟ್ಟಿರ್ತೀವಿ ನಮಗೂ ಗೊತ್ತು.
ಹಿಂಗೆ ಮಾಡ, ನಾಳಿಂದ
ನಮಗೆ ಹತ್ತು ರೂಪಾಯಿ ಕೊಡಂಗಿಲ್ಲ. ಇದು ನ್ಯಾಯ ಅಲ್ವೇ? ಇದನ್ನ ನಾವು ಖಂಡಿಸ್ತೀವಿ.
ಒಟ್ಟ ಟೆನ್ಷನ್ ಮಾಡ್ಕೊಬೇಡ, ತಾಯಿ ಕಾರ್ಡ್ನಿಂದ ಮಾಡಿಸ್ತೀನಿ ಆಯ್ತಾ?
ಆಗಂಗಿಲ್ಲ ಅದು.
ತಾಯಿ ಕಾರ್ಡ್ನಿಂದ ಮಾಡಿಸ್ತೀನಿ.
ನಂದು ಅದ ಇಲ್ಲ,
ಯಾ
ಆಧಾರ್ ಕಾರ್ಡ್ ಇಲ್ಲ. ಆಧಾರ್ ಕಾರ್ಡ್ ಬೇಕು ಅದಕ್ಕೆ.
ಹಿಂಗಂದ್ಯಾ?
ಹಾಂ
ನಾ ಅದ ಇಲ್ಲ ಅಂತಲೇ ಗಾಬರಿನಾಗಿದ್ದೇನಾ?
ಏ ಅದಾಯ್ತು, ಆದ್ರೆ ಇದ್ದು ಉಪಯೋಗ ಇಲ್ದಂಗೆ ಆಗೈತೆ ಬಿಡೋದು. ಮೂರು ನಾ ಮೂರು ಮೂರುವರೆ ತಿಂಗಳ ಮ್ಯಾಲ
ಯಾಕಪ್ಪಿ
ಮತ್ತೆ ಏನು ತಡ್ಯಾಕ ಹೋಗ್ಯಾಳ. ಅಲ್ಲಿ ಓದಿ ಬೇಡ,
ಯಾಕೇನಾಯ್ತು?
ಮೌಲಾದಿ ಆಪ್ರೇಷನ್ ಆಗೈತಿ. ಮತ್ತೆ ಹೊಲಿಗೆ ಹರಿದು ಅಂದ್ರೆ ನೀ ಹಾಕ್ತೇನ? ಹಿಂಗೆ ಹಾಕೋದಾಕತ್ ಹಂಗೆ ಮಾಡ್ತಿ.
ಕಣ್ ತೆಗೆದು ಮಾತಾಡ ಇಟ್ಟೆ
ಕಣ್ ತೆಗಿಯಂಗಿಲ್ಲ, ಕಣ್ ತೆಗದಿ ಸತ್ತ ಹೊಕ್ಕಿನಿ. ಕಣ್ಣು ಮುಚ್ಚ ಮಾತಾಡ.
ತೆಗಿನಿ ನಾ ಸಾಯಿಲ್.
ನಿನ್ನ ನೋಡ್ಕೋತ ನಾ ಕೂತನ್, ಮತ್ ನೀ ಸೇವ ಸತ್ತು ಪ್ರೇತಾತ್ಮ ಆಗಿ ಮತ್ ನಾನು ನಸಕ್ನಾಗ ಹೋಗೋತ್ನಾಗ ಎಲ್ಲಾರ ಬಡ್ಕೊಂಡೆ ಅಂದ್ರೆ ಮತ್ತೆ ಎಲ್ಲಿ?
ಆಯ್ತು ಬಿಡಿ, ಯಾಕೆ ವಿಚಾರ ಮಾಡ್ತಿ?
ಹ್ಞೂ ಹೆಂಗೆ ಮಾಡ್ತಿ? ಲವ್ ಮಾಡ್ತಿಲ್ಲವೇ ನಾನು?
ಮಾಡ್ತೀನಿಲ್ಲ, ಇಪ್ಪತ್ತು ರೂಪಾಯಿ ಕೊಟ್ಟು ಲವ್ ಮಾಡ್ತೀನಿ ನಿನ್ನ.
ಎಂದ್ ಮಾಡ್ತಿ? ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ಕೊಡಲ್ಲ, ಐದು ರೂಪಾಯಿ ಇಲ್ಲ ಚೇಂಜ್ ನೀ ಒಂದು ತುಟಕ ಲವ್ ಮಾಡ.
ನಿನ್ನ
ಲಗ್ನ ಹಾಕಿಲ್ಲ ನೀ ನನ್ನ?
ಇಲ್ಲ ಆಗಂಗಿಲ್ಲ.
ಆಗೋದಿಲ್ಲ. ನಿಮ್ಮ ಮೌನ್ ಈಗ ಎಂಟು ವರ್ಷ ತಡ್ದನ್ ಮಗನ, ಇನ್ನೊಂದು ಎರಡು ವರ್ಷ ತಡಿತಾನ. ಆದ್ರೆ ನೀ ಏನು ಮಾಡಿದ್ರು ನಾ ಮಾತ್ರ ನಿನ್ನ ಮದುವೆ ಆಗೈತಿರ್ತಾನ.
ಯಾಕ?
ಬೇಕಾದಂಥ ಅಡ್ಡ ಬರಲಿ, ಬೇಕಾದ ಅಡ್ಡ ಬರಲಿ, ನಾ ಮಾತ್ರ ಬಿಡಂಗಿಲ್ಲ.
ಹಾ ಅಬ್ಬಾ, ಅಯ್ಯೋ ಮತ್ ಹಾ
ನಿಮ್ಮ ಮೌನ್ ನೀನು ಹೊತ್ಕೊಂಡ್ ಬರ್ತಾನ. ಅಯ್ಯೋ ಅಟ್ ಸರಳ ತಿಳಿದಿ ನನ್ನ ಬಾ. ನಿಮ್ಮ ಮೌನ್ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನಿನಗೆ ಇಟ್ಟಿರ್ಬೇಕಾದ್ರೆ ನಿನ್ನ ಬಸ್ ಚಾರ್ಜ್ ಕೊಟ್ಟು ಹೋಗು ಗಂಡಸ್ನ, ನನಗೆ ಇಟ್ಟಿರ್ಬೇಕು ಬಾ.
ಅಬ್ಬಾ ಅಬ್ಬಾ. ನೋಡೋಣ
ಮಾಸ್ತರ ಮೂವತ್ತ್ಮೂರು ಅರವತ್ನಾಲ್ಕು ಪಟ್ಟಿ ಹಿಡಿ.
ಇದು ಗೊಟ್ಟನ ಗಪ್ಪ, ಈ ಒಟ್ಟನ ಇದನ್ನ ತಿಳ್ಕೊಬೇಕು. ಭಾಳ ದಿನದ ಆಸೆ ಐತಿ.
ಏನದು
ಇದೇನು ಮೂವತ್ತ್ ಮೂರು ಮತ್ ಮುಂದೆ ಎಟ್ಟದ?
ಏನದು ಮೂವತ್ತ್ಮೂರು ಅರವತ್ನಾಲ್ಕು ಎಂಬ ಅವಂದು ಅವನ್ ಆ ಪಟ್ಟಿ ಕರಿದು ಬೀಳುದು.
ಅರವತ್ನಾಕ? ಆ ಅರವತ್ ಅರವತ್ನಾಲ್ಕು ಏನದು? ಎದ್ರ ಪಟ್ಟಿ?
ಕರಿದಂದ್ರೆ ಮೂವತ್ನಾಲ್ಕು ಮೂವತ್ತೈದರಾಗ ಮುಗಿದಿರ್ತತ.
ಹಾ
ಸ್ವಲ್ಪ ಕರಿದಿತ್ತಂದ್ರೆ ಎಂಬತ್ತೈದು ಎಪ್ಪತ್ನಾಲ್ಕು ಹಿಂಗೆ ಪಟ್ಟಿ ಅದು ಪಟ್ಟಿ ಅದು ನಂಬರ್ ಪಟ್ಟಿ ನಂಬರ್.
ಪಟ್ಟಿಯಾ? ಇದು ನಾಲ್ಕರಾಗ ಬಿಳಿ ಪಟ್ಟಿ ಕರಿ ಪಟ್ಟಿ ನೋಡಿ ಇದು ಅಂತದ.
ಎಲ್ಲಿ ಮಾರಿ ಮಣಿ?
ಈ ಈಗ ಹುಡುಕಾಡಿದ್ರೆ ಸಿಗುದಿಲ್ಲ.
ಹಾ
ಹನ್ನೆರಡರ ಸುಮಾರು ಹೇಳ್ಬೇಕು ಅವನು, ಅವಾಗ ಪಟ್ಟಿ ಸಿಗ್ತಾವ.
ಯಾಕ?
ಈಗ ಪಟ್ಟಿ ಸಿಗಂಗಿಲ್ಲ ಈ ಹೊತ್ನ್ಯಾಗ ಎಲ್ಲಿ ಸಿಗ.
ನಿಮ್ಮ ನಿಮ್ಮ ಪಟ್ಟಿ ನಿಮ್ಗೆ ಗೊತ್ತಪ್ಪ, ನನಗಂತೂ ಗೊತ್ತಿಲ್ಲ.
ನಮ್ಮ ಪಟ್ಟಿ ನಮಗೆ ಅಷ್ಟ ಇಲ್ಲ, ಮಂದಿಗೆ ಉಪಯೋಗ ಆಗ್ಯಾವ.
ಯಾಕೋ ಏನಾಯ್ತು?
ಪಟ್ಟಿ ಅದಾವ ಅನ್ನೋದು ಮರ್ತು ಬಿಟ್ಟು ನಾವು.
ಅಟ್.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಅರೆ ಗಿಚ್ಚಿ ಗಿಲಿಗಿಲಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡನು ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನ ಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನ ಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ.
ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆಣದ ಬಿಟ್ಟುಕೊಂಡ ದಿನ ಸಾಲಿಗೆ ಹೋಗಾಕಿ, ಹೈಸ್ಕೂಲ ತೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿತ್ತ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿನ ಮನಲ ಗೆಳತಿ ಬಾಳ ಹಂಬಲ. ನನ್ನ ಬಾಳೆ ಹೇಳು ಹನುಮಂದ ಆಗೇತ ನೀವದ ಮ್ಯಾಲ. ನಡುವೂರಾಗ ಗಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿದ ಓಡಿ ಬರುವಾಕಿ, ಗಾಡಿ ಜೋರ ಹೊಡಿಯನ ಜಗಳಾಡಿ ಮಾತ ಬಿಡುವಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬ್ಯಾರೆ ಆದರೂ ಪ್ರೀತಿ ಒಳಗ ಇಬ್ಬರು ಪುರುಷನ ದೇವರು. ನನ್ನ ಬಾಳೆ ಏಳು ಹನುಮಂದ ಆಗೇತ ನೀವದು ಮ್ಯಾಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಲಾ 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 ಲಾ.
ಮದುವೆ ಆಗತ್ತ ಬಾ, ಮತ್ತೆ ಮತ್ತೆ ಕೊಡಾಕ ಬರ್ತೀಯಲ್ಲ, ಎಟ್ರ ಬರಿಗೆಟ್ರಿ ಅಂತೀನಿ ನಾನು. ನೀನು
ಬರ್ರಿಗಟ್ಟಿ ಎರಡೂವರೆ ಬಕೆಟ್ ತುಂಬೈತಿ.
ನಿನ್ನ ಮದುವೆ ಏನು ಸರಿ ದಾರಿ ಬಿಡ, ಸರಿ ದಾರಿ ಬಿಡ.
ಹೋರ್ರಿ ಅಕ್ಕಾರ, ಕೆಲಸ ಆಗ್ಲಿಲ್ಲ ಅಂದ್ರೆ ಅಕ್ಕಾರ ತಂಗ್ಯಾರ ಅಂದ್ಬಿಡುದು.
ಅಕ್ಕ ಅಕ್ಕ ಅಂದ್ಯಾ?
ಮತ್ತೇನು ಯಾರು ಬಡಸ್ಕೊಂಡ್ ಸಾಯ್ಬೇಕವ, ಹಲ್ಲು ಉದುರಾಕತ್ತಾವ.
ಅಕ್ಕ
ಹ್ಞೂ ಮತ್ತಿನ್ನೇನು ಮಾಡು, ನೀನಾರು ಮಾಡ್ಕೊತ ಹೋಗಿನ್ ಮುಂದಿನ. ಏನ್ ಸಾಕಾಯ್ತು ಮರಿದ್ರ ಹೆಣ ಐತಿ, ಬಡ ಪಡ ಹೊಡ್ದತಿ ಕಾತಿ ಎಂದ ಇದ್ರ ಹುಗ್ಗಿ ಉಂಡ್ರನತ್ತ ನೋಡು.
ಸರಿ ಸರಿ, ದಾರಿ ಬಿಡು, ನಿನ್ ಮಗ ಮದುವೆ ಆಗಂಗಿಲ್ಲ. ಸರಿ ಸರಿ,
ಓ ಅಲ್ಲಿ ದಾರಿ ಇಲ್ಲ, ಅದು ಏನು ದಾರಿ ಹುಟ್ಟಿಲ್ಲನ?
ದಾರಿಗೆ ಹುಟ್ಟೈತಿ ಇಲ್ಲಿ. ಸರಿ, ಈ ಕಡೆ ಸರಿ.
ಓ ಏನೋ ದೊಡ್ಡ ಗಣ ಆತಪ್ಪ. ಇವ್ ಅವ್ನು ಇದು ಹೆಂಗೆ ಸರ್? ಹೌದು ಅಲ್ಲ, ಅವ್ನು ಇದು ಜೋಕ್ಮಾರ್ನ ಹುಣ್ಣಿಮೆ ದಿನ ಹುಟ್ಟಿದಂಗೆ ಕಾಣ್ತತ್ತಿದ, ಅದಕ್ಕೆ ಹಿಂಗೆ ಮಾಡ್ದ. ಚಕ್ರ ಮೈತ್ ಧಾರವಾಡ ಗುಳಿಗೆ ಆಗ್ಯಾವ ಇವ್ನು ಅವ್ನಿದ್ರು. ಯಾವ ಹೊತ್ನ್ಯಾಗ ಹೆಂಗೆ ಇರ್ತತಿ ಹೇಳಕ್ಕೆ ಬರಂಗಿಲ್ಲಪ್ಪ. ಹುಡುಗಿಯರ ಮನಸ್ಸು ಟಿ ವಿಯಾಗ ಬರೋ ಚಾನಲ್ ಇದ್ದಂಗೆ ಯಾವ ಹೊತ್ನ್ಯಾಗ ಯಾವ ಚೇಂಜ್ ಆಕಾವ ಹೇಳಕ್ಕೆ ಬರಂಗಿಲ್ಲ. ಒಮ್ಮೆರ ಮದುವೆ ಹಾಕನ್ನತ್ತತಿ, ಒಮ್ಮೆರ ಕಪಾಳ ಕಪಾಳ ಗ್ಯಾಟಿ ಗ್ಯಾಟಿ ಬುಡದ ಮಾಡ್ತತಿ. ಇವ್ನು ಅವ್ನು ಇಷ್ಟಿಲ್ದ ಹೇಳ್ತಾರ ದೊಡ್ಡವರು, ಲಾಕಪ್ನಾಗಿರು ಕೈದಿ ನಂಬಿದ್ರು, ಇಂಥ ಮೇಕಪ್ ಮಾಡೋ ಹುಡುಗಿಯರ್ ನಂಬರ್ದಂತ ಇವ್ನು ಅವನು. ಅವ್ನು ನಾಲ್ಕೂವರೆ ತೊಲಿ ಬಳಿ ಕೊಡಿಸ್ಲಿಲ್ಲ ಅಂತ ಅವಂಗೂ ಫೋನ್ ಹಚ್ಚಬಿಟ್ಟ. ಏನು ಮಾಡಕ್ಕೆ ಬರಂಗಿಲ್ಲ. ಅದಕ್ಕೆ ದೊಡ್ಡವ್ರು ಒಂದು ಮಾತು ಹೇಳ್ಯಾರ, ಕ್ಯಾನ್ಸಲ್ ಆತ ಅದು ಬಿಡು, ಮತ್ತೇನು ಮಾಡಕ್ಕೆ ಬರಂಗಿಲ್ಲ. ಅದು ಬಸಣ್ಣ ಇಪ್ಪತ್ತ್ಮೂರು ಮೂವತ್ತ್ನಾಲ್ಕು.
ಕೈ ಕೊಟ್ಟ ಹುಡುಗರ್ಗ ಕೈ ಮುಗದ ಹೇಳತನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವಿ, ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವಿ, ಅಳಗಾಲ ಹಿಡಿಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ, ಹದಗಟ್ಟಿ ಪುರಬರಗಟ್ಟಿ, ಹದಗಟ್ಟಿ ಪುರಬರಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ, ಹದಗಟ್ಟಿ ಪುರಬರಗಟ್ಟಿ, ಹದಗಟ್ಟಿ ಪುರಬರಗಟ್ಟಿ. ಮರತಿ ಓ ಜ್ಞಾನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ. ಮರತಿ ಓ ಜ್ಞಾನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ. ಮರತಿ ಗೆಳತಿ ಮರತಿ.
ಇಂಥ ಚಕ್ರ ಹುಡುಗಿಯರ ಬೆನ್ನು ಹತ್ತಿ ನಾವು ತಿರುಗ್ತೀವಲ್ಲ, ನಮ್ಮ ಕಾಲ್ಮರಿ ತೊಗೊಂಡು ನಾವು ಬಡ್ಕೋಬೇಕು. ಹೌದು ಬಿಡ್ರಿ, ನಾವು ಯಾವ ಹೊತ್ನ್ಯಾಗ ಹೆಂಗಿರ್ತಾವ ಹೇಳಕ್ಕೆ ಬರಂಗಿಲ್ಲ. ಒಂಥರ ಗುಳಿಗೆ ಅದ್ರಗತೆ ಮಾಡ್ತಾವ. ನೀವು ಅಷ್ಟಪ್ಪ ಶಾನ್ಯಾರಾಗ್ರಿ ಇನ್ಮೇಲೆ. ಯಾವಾಗ ಕೆರ ನಿಮ್ಮ ಪ್ರೀತಿ ಮಾಡ್ತಂತ ಬಂದಳಂದ್ರೆ ಆಕಿದ ಪಟ್ನ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ್ಯಾಗ ಐದು ಲಕ್ಷ ಸಾಲ ತೆಗೀರಿ ಅವ್ನು. ಆಕೆ ಲವ್ ಮಾಡಿರ್ಬೇಕು ಒಂದು ಬಿಟ್ರೆ ನಾಟಕ ಕೊರ್ಪಿ ತೊಗೊಂಡು ಕಸಕ ಹೋಗಿರ್ಬೇಕು. ಆಕೆ ಆಕೆ ಬಿಟ್ರು ಅವ್ರು ಸಾಮಾರು ದಿವ್ಸ ತುಂಬ್ಕೊಳಕ್ ಬರೋದಂಕ್ರು.